Belagavi ಜಿಲ್ಲೆ ರಾಮದುರ್ಗ ತಾಲೂಕಿನ ಪ್ರವಾಹ ಪೀಡಿತ ಸ್ಥಳಗಳಾದ ಗೊಣ್ಣಾಗರ್, ಮಾರಡಗಿ, ಹಂಪಿಹೊಳಿ, ಅವರಾದಿ, ಸಂಗಳ್ ಗ್ರಾಮಗಳಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಶಾಸಕರು, ಮೋಜು ಮಾಡಲು ಅಮೆರಿಕಾಗೆ ಹೋಗಿಲ್ಲ, ಸರ್ಕಾರ ನಿಗದಿ ಮಾಡಿದ ಸ್ಪೀಕರ್ ಅವರ ನೇತೃತ್ವದಲ್ಲಿ ಎಲ್ಲ ರಾಜ್ಯದ ಶಾಸಕರು ಅಧ್ಯಯನಕ್ಕಾಗಿ ಹೋಗಿದ್ದಾರೆ ಎಂದು ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಅವರು ಹೇಳಿಕೆಗೆ ತಿರುಗೇಟು ನೀಡಿದರು ಹಾಗೂ ರೈತರಿಗೆ ಧೈರ್ಯ ತುಂಬಿದರು. ಸ್ಥಳದಲ್ಲಿಯೇ ರಾಮದುರ್ಗ ತಹಶೀಲ್ದಾರ್ ಪ್ರಕಾಶ್ ಹೊಳಪ್ಕೋಳಿವರಿಗೆ ಜೊತೆಗೆ ಫೋನ್ ಕರೆ ಮಾಡಿ ಎಲ್ಲ ರೈತರಿಗೆ ಸರಿಯಾಗಿ ಬೆಳೆ ಹಾನಿ ಬರೋ ಥರ ಆಗಬೇಕು, ಯಾರಿಗೂ ಅನ್ಯಾಯ ಆಗಲಾರದಂಗೆ ನೋಡಿಕೊಳ್ಳಿ ಅಂತ ಹೇಳಿದರು. ಮತ್ತು ಘಟಕ್ನೂರ್ ಹತ್ತಿರ ಬ್ರಿಡ್ಜ್ ಕಮ್ ಬ್ಯಾರೇಜಿನ ಪುಲ್ನ ಬಾಯಿಗೆ ಅಡ್ಡವಾಗಿ ಸಿಕ್ಕಿ ಹಾಕಿಕೊಂಡಿದ್ದಂತಹ ಭಾರಿ ಪ್ರಮಾಣದ ಮರಗಳು ಹಾಗೂ ಇನ್ನಿತರೆ ಕಸ ಎಲ್ಲವನ್ನು ಜೆಸಿಬಿಯಿಂದ ತೆಗೆಸಿ ನೀರಿನ ಹರಿವನ್ನು ಸರಾಗವಾಗಿಸಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯರಾದ ಸುರೇಶ್ ಫತೇಪುರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದ ಜಿಬಿ ರಂಗನಗೌಡರ್, ಸೋಮಶೇಖರ್ ಸಿದ್ಲಿಂಗಪ್ಪವ್ರ, ಅನಿಕೇತನ್ ಪಟ್ಟಣ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಸವರಾಜ್ ಪ್ರಧಾನಿ, ರಮೇಶ್ ಬಂಡಿವಡ್ಡರ್, ಪರಪ್ಪ ಜಂಗ್ವಾಡಿ ಮತ್ತಿತರರು ಇದ್ದರು. ವರದಿ Raghavendra P Dodmani, U K first news, Ramdurg.
ಆಗೈತಿ ಅಂತ ಅಂದ್ಕೊಂಡಿವ್ರಿ. ಈಗ ಅದ್ ನೀರ್ ಇಳಿತು ಅಂದ್ರ ಎಕ್ಸಾಕ್ಟ್ಲಿ ಅದನ್ನ ಪ್ಲಾಟ್ ವೈಸ್ ಸರ್ವೆ ಮಾಡಿಸ್ತೀವ್ರಿ.
ಆಮೇಲೆ ಈಗ ಆ್ಯಕ್ಚುಲಿ ಇಳಿದಿದೆ ಸರ್.
ಅಂದ್ರೆ ಒಣಗ್ಬೇಕ್ರಿ ಸ್ವಲ್ಪ.
ಅದಕ್ಕೆ ನಾಳೆ ಒಂದು ಸ್ವಲ್ಪ ಇದನ್ನ ಮಾಡಿ ನಿಮ್ಮ ಡಿಪಾರ್ಟ್ಮೆಂಟ್ಲಿ ಒಂದು ಸ್ವಲ್ಪ ಎಲ್ಲ ಸರ್ವೆ ಮಾಡಿಸ್ಬಿಡಿ ಸರ್.
ಮಾಡಿಸ್ತೇನ್ರಿ,
ಇದು ಅದೆಷ್ಟು ಇದು ಮಾಡಿದ್ರೆ ಅಣ್ಣವರು ಇದಕ್ಕೆ ಹೋಗಿದ್ದಾರೆ, ಟೂರ್ ಹೋಗಿದ್ದಾರೆ ಅವರು.
ಮಾಡಿಸ್ತೇನ್ರಿ. ಹಾ ಹಾನ್ರಿ
ಅದೇ ಗೌರ್ಮೆಂಟಿಂದನೇ ಎಲ್ಲ ಥ್ರೂಔಟ್ ಸ್ಟೇಟ್ ಎಲ್ಲ ಇದ ಎಲ್ಲ ಇಂಡಿಯಾದಲ್ಲಿ ಎಷ್ಟು ಸ್ಟೇಟ್ ಇದೆ ಎಲ್ಲ ಎಮ್ ಎಲ್ ಎಗಳ್ನೂ ಇದನ್ನ ಮಾಡಿದ್ದಾರೆ. ಹತ್ತು ಜನನ ಸೆಲೆಕ್ಟ್ ಮಾಡಿಬಿಟ್ಟು ಕಳಿಸಿದ್ದಾರೆ.
ಹಾನ್ರಿ. ಏನ್ ಸ್ಟಡಿ ಟೂರ್ ಏನ್ರಿ ಅದ?
ಅದೇ ಇದು ಎಲ್ಲ ಫುಲ್ ಇದ್ರದ್ದು ಬಗ್ಗೆ ಸರ್, ಫ್ಲಡ್ಸ್ ಆಗ್ತಾ ಇದೆಯಲ್ಲ ಈಗೆಲ್ಲ, ಅದ್ರ ಬಗ್ಗೆನೇ ಟೂರ್ ಹಾಕ್ಕೊಂಡಿದ್ದಾರೆ ಅವರು.
ಹಾ ಸರ್, ಹಾ ಸರ್,
ಅದಕ್ಕೆ ಕಮಿಟಿ ಟೂರು ಸ್ಪೀಕರ್ ನೇತೃತ್ವದಲ್ಲಿ ಹೋಗಿದ್ದಾರೆ ಸರ್.
ಹಾ
ಎಲ್ಲ ಒಂದೊಂದು ಸ್ಟೇಟಿಂದ ಹತ್ತು ಜನ ಹೋಗಿದ್ದಾರೆ.
ಹಾ ಸರ್.
ಅದಕ್ಕೆ ಅವ್ರು ಬರೋದ್ರಲ್ಲೇ ಸ್ವಲ್ಪ ನೀವೆಲ್ಲ ರೆಡಿ ಮಾಡಿದರೆ ಅದನ್ನೆಲ್ಲ ಫೈಲ್ ಮೂವ್ ಮಾಡ್ಬೋದು ಸರ್. ಅದು
ಅಲ್ಲ, ನೋಡೋಣ ಸರ್, ಅದು ಪ್ರೊಸೀಜರ್ ಇರ್ತೈತ್ಲೆ, ಸ್ಟೆಪ್ ಬೈ ಸ್ಟೆಪ್ ಮಾಡ್ಬೇಕು.
ಅದೇ ಅದೇ ಅದಕ್ಕೋಸ್ಕರ
ಅದ್ ನೀರ್ ಇಳಿತಂದ್ರ ಪ್ಲಾಟ್ ವೈಸ್ ಅದ್ ಚೆಕ್ ಮಾಡಕ್ ಹೇಳಿ ಹಾಕಿಸಿ ಮಾಡಿಸ್ತಾರ.
ಅಲ್ಲ, ಅದೇ ಅವ್ರು ಬರೋದ್ರಲ್ಲೇ ಎಲ್ಲ ರೆಡಿ ಇಟ್ಬಿಟ್ರೆ ಸ್ವಲ್ಪ ಬೇಗ ನಮ್ಮ ಇದನ್ನ ಮಾಡ್ಬಿಟ್ಟು ಫಸ್ಟ್ ಸೆವೆಂಟೀನ್ತ್ ಬರ್ತಾರೆ ಸರ್ ಅವರು.
ಎಂದ್ ಬರ್ತಾರ್ರಿ ಅವ್ರ? ಸೆವೆಂಟೀನ್ತ್ ಆಗ್ಲಿ, ಟೈಮ್ ಮಾಡ್ಸೋಣ.
ಅಷ್ಟರೊಳಗೆ ಅಲ್ಲ. ಆಮೇಲೆ ಇಲ್ಲಿ ಬಂದರೆ ಈಗ ನೀವು ನಾಳೆಯಿಂದ ಬಂದರೆ ಇದು ಗೊತ್ತಾಗತ್ತೆ ನಿಮಗೆ ಎಷ್ಟೆಷ್ಟು.
ಇಲ್ಲ, ನಾನ್ ನಿನ್ನೆ ಹೋಗಿದ್ದೇನ್ರಿ ಆಕ್ಚುಲಿ. ಇಲ್ಲ, ನಮ್ಗೆ ನಾನು ತಿರ್ಗಾಡೇನ್ರಿ ಆಲ್ರೆಡಿ.
ಹಾಂ
ನನಗ ಐಡಿಯಾ ಐತ್ರಿ. ಆಮೇಲೆ ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ದವ್ರಿಗೆ ಹೋಗಿ ಐಸೈಟ್ ಎಸ್ಟಿಮೇಷನ್ ಎಲ್ಲ ತಗೊಳಕ್ ಹೇಳಿದ್ದೀನಿ. ನಿನ್ನೆ ತಗೊಂಡವ್ರ ಅಕ್ಕಿ ಕೊಟ್ರ ನನಗ.
ಆಯ್ತು. ಆಮೇಲೆ ಇಲ್ಲಿ ಊರಲ್ಲೂ ಒಂದು ಸ್ವಲ್ಪ ಹಿರಿಯರ್ದೆಲ್ಲ ಕೇಳ್ಕೊಡ್ರಿ, ಒಂದು ಸ್ವಲ್ಪ ಕೇಳ್ಕೊಂಡು ಇದನ್ನ ಮಾಡಿ ಅದನ್ನು ಒಂದು ಸ್ವಲ್ಪ ಬೇಗ ಫೈಲ್ ರೆಡಿ ಮಾಡಿರಿ.
ಮಾಡಿಸ್ತೇನೆ.
Okay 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 sir, thank you.